ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ, 1BHK flat. Friend, ನಾನು ನಿಮಗೆ ವಿಷಯ ತಿಳಿಸ್ತಾ ಇರೋದು Agrahara paly. Friend, ಈಗ ಏನು Agrahara palyದಲ್ಲಿ ಬೆಂಕಿ ಅವಘಡ ಆಗಿದೆಯೋ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಿಮಗೆ ಕೊಡ್ತೀನಿ. ನೋಡಿ, 1BHK flat Agrahara palyದಲ್ಲಿ ಸುಮಾರು ಒಂದು 80ರಿಂದ 100 ಜನ ಹತ್ತತ್ರ ಅಲ್ಲಿ ವಾಸವಾಗಿದ್ದಾರೆ, ಜಾಸ್ತಿ ಇರ್ಬೋದು. ಒಟ್ಟಿನಲ್ಲಿ ನಾನು ವಿಸಿಟ್ ಮಾಡಿದಾಗ ಸದ್ಯಕ್ಕೆ ಎಷ್ಟು ಜನ ಅಲ್ಲಿ ವಾಸವಾಗಿದ್ದು ನಾನು ವಿಡಿಯೋ ತಂದಿದ್ದೆ. ಫ್ರೆಂಡ್, ಇಲ್ಲಿ ಬೆಂಕಿ ಅವಘಡ ಆಗಿರೋದು ಆ ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿ ಮಾಹಿತಿ ಇರಲಿಲ್ಲ. ಬಟ್ ಇತ್ತೀಚೆಗೆ ಮಾಹಿತಿ ನಮಗೆ ಕೊಟ್ಟಿದ್ದಾರೆ, ಸರ್ ಈ ಥರ ಗ್ರೂಪ್ಗಳಲ್ಲೆಲ್ಲ ಇದು ಮಾತಾಡ್ತಾರೆ, ದಯವಿಟ್ಟು ನಿಮ್ಮ ವಿಡಿಯೋ ಮುಖಾಂತರ ತಿಳಿಸಿ ಸರ್ ಅಂತ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿದ್ರು. ಹಾಗಾಗಿ ನಾನು ಈ ವಿಡಿಯೋ ನಿಮಗೆ ಸರಿ ನಾನು ಒಂದು ವಿಡಿಯೋ ಮಾಡ್ತೀನಿ ಅಂತ ತಿಳಿಸಿದ್ದೀನಿ. ನೋಡಿ, ಈಗ ಒಂದು Agrahara palyದಲ್ಲಿ ಏನು ಬೆಂಕಿ ಅವಘಡ ನಡೆಯಿತೋ ಅದು ಶಾರ್ಟ್ ಸರ್ಕ್ಯೂಟಿಂದ ಆಗಿರುವಂಥ ಬೆಂಕಿ ಅವಘಡ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಗ್ರೂಪ್ಗಳಲ್ಲಿ ಸಾಕಷ್ಟು ಜನ ಒಂದೊಂದು ಥರ ಒಂದೊಂದು ಥರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದೇ ಮಾತಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಗ್ರೂಪಲ್ಲಿ ಸಾಕಷ್ಟು ಜನ ನಮಗೆ ಮಾತಾಡಿರೋ ವಾಯ್ಸ್ ಕಳಿಸಿದ್ದಾರೆ, ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ನೋಡಿತಾ ಇದ್ದೀವಿ. ಗ್ರೂಪಲ್ಲೂ ಸಹ ಸರ್ಚ್ ಮಾಡ್ತಾ ಇದ್ದೀನಿ. ಆ ಥರ ನೋಡಿ, ಯಾವುದೇ ಒಂದು ವಿಷಯ ಆಗಿರಲಿ, ಏನೇ ಒಂದಾಗಿರಲಿ, ಕ್ಲಿಯರಾಗಿ ತಿಳ್ಕೊಂಡು ಮಾತಾಡಬೇಕು. ಹಾಗಾಗಿ ನಿಮಗೆ ಗ್ರೂಪ್ಗಳಲ್ಲಿ ಏನಪ್ಪ ಅಂದರೆ ಆ ವಿಷಯ ಬೇಡ. ಬಟ್ ಈಗ ನಡೆದಿರುವಂಥದ್ದು ಬೆಂಕಿ ಅವಘಡ ಅಂತಲೇ ಹೇಳ್ಬೋದು. ಅಂದರೆ ಏನು ಶಾರ್ಟ್ ಸರ್ಕ್ಯೂಟ್, ಕರೆಂಟ್ ಶಾರ್ಟ್ ಸರ್ಕ್ಯೂಟಿಂದ ಆಗಿರುವಂತಹ ಒಂದು ಅನಾಹುತ. ನೋಡಿ, ಮನೆಯೆಲ್ಲ ನಿಮಗೆ ಸ್ಕ್ರೀನಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಮನೆಯೆಲ್ಲ ಸುಟ್ಟಿ ಬರ್ನಾಗಿದೆ, ಹಾಲಲ್ಲಿ ಎಲ್ಲ ಬರ್ನಾಗಿದೆ. ನೋಡಿ, ಅಂಥವ್ರಿಗೆ ಸಹಾಯ ಮಾಡೋ ಅಂಥವ್ರು ಸಹಾಯ ಮಾಡಿ, ಅದು ಇದು ಅಂತ ಮಾತಾಡೋಕ್ಕೆ ಹೋಗ್ಬೇಡಿ. ನೋಡಿ, ಈಗ 1BHK ಫ್ಲ್ಯಾಟಲ್ಲಿ ಇದು ಹಾಕಿರೋದು ಇನ್ಸೂರೆನ್ಸ್, ಮೇನ್ ಇನ್ಸೂರೆನ್ಸ್ ಮಾಡಿಸಿದ್ರೆ ಕ್ಲೈ ಆಗುತ್ತೆ. ಖಂಡಿತವಾಗಿ ಇದು ಇನ್ಸೂರೆನ್ಸು ಇದ್ದರೆ ಕ್ಲೈ ಆಗುತ್ತೆ. ಇನ್ಸೂರೆನ್ಸ್ ಅಂದರೆ ಎರಡು ಇದರಲ್ಲಿರುತ್ತೆ. ಒಂದು ಹೆಲ್ತ್ ಇನ್ಸೂರೆನ್ಸ್ ಇರುತ್ತೆ. ಹೆಲ್ತ್ ಇನ್ಸೂರೆನ್ಸ್ ಅಂದರೆ ನಮಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಅದು ಸಾಲ ಮನ್ನಾ ಆಗುತ್ತೆ. ಇನ್ನೊಂದು ಹೋಮ್ ಇನ್ಸೂರೆನ್ಸ್, ಮನೆ ಮೇಲೆ ಇನ್ಸೂರೆನ್ಸ್ ಮಾಡಿಸಿದ್ರೆ ಅದು ಕ್ಲೈ ಆಗುತ್ತೆ. ಅಂದರೆ ನೀವು ಮನೆ ಮೇಲೆ ಇನ್ಸೂರೆನ್ಸ್ ಮಾಡಿಸಿದ್ರೆ ಇಂಥ ಅವಘಡ ಆದರೆ, ಈಗ ಮನೆ ಬೆಂಕಿಗಾಗಲಿ ಅಥವಾ ಟ್ರ್ಯಾಕ್ನಾಗಲಿ ಏನೇ ಒಂದು ಮನೆ ಅವಘಡ ಆದಾಗ ಅದು ಇನ್ಸೂರೆನ್ಸ್ ಕ್ಲೈಮ್ ಮಾಡುತ್ತೆ. ಅಂದರೆ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟು ಕ್ಲೈಮ್ ಮಾಡುತ್ತೆ ಅದು. ಏನು ಬೆಂಕಿ ಅಗ್ನಿಶಾಮಕದಳದ ಸರ್ಟಿಫಿಕೇಟ್ ಆಗಿರ್ಬೋದು, ಫಸ್ಟ್ ಇದಾಗಿರ್ಬೋದು, ಅವೆಲ್ಲ ತಗೊಂಡು ಅವರು ಏನು ಇನ್ಸೂರೆನ್ಸ್ ಪ್ರೊಸೆಸ್ ಕೇಳ್ತಾರೆ ಅವೆಲ್ಲ ಮಾಡಿಸ್ಬಿಟ್ರೆ ಖಂಡಿತವಾಗಿ ಕ್ಲೈಮ್ ಆಗುತ್ತೆ. ಯಾವ ಇನ್ಸೂರೆನ್ಸಲ್ಲಿ ಮಾಡಿಸಿದಾರೋ ನೋಡ್ಕೋಬೇಕು. ಅದೇ ಇನ್ಸೂರೆನ್ಸ್ ಅವ್ರಿಗೆ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿದ್ರೆ, ಅಂದರೆ ನಮ್ಮ ಮನುಷ್ಯರು ನಾವು ಹೆಲ್ತ್ ಇನ್ಸೂರೆನ್ಸ್ ಮಾಡಿದ್ರೆ ಅದು ಕ್ಲೇಮ್ ಆಗಲ್ಲ. ಇದು ನೀವು ಇನ್ನು ಮುಂದೆ ಏನಾರ ನೋಡಿ, ಇಂಥವು ಸಾಕಷ್ಟು ಆಗ್ಬೋದು, ಆಗಲ್ಲ. ಬಟ್ ನಮ್ಮ ಮುಂದೆ ಎಚ್ಚರಿಕೆಯಿಂದ ನೀವು ಇತ್ತೀಚೆಗೆ ಹೋಮ್ ಲೋನ್ ಮಾಡಿಸೋ ಅಂಥವ್ರು ಮನೆ ಮೇಲೆ ಲೋನ್ ಮಾಡಿಸ್ಕೊಳ್ಳಿ. ಮೇನು ಕೇಳಿ ಅವ್ರ ಹತ್ರ ಇನ್ಸೂರೆನ್ಸ್ ಮಾಡಿಸ್ತಾರೆ. ಒಬ್ಬರು ಹೆಲ್ತ್ ಮೇಲೆ ಮಾಡಿಸ್ಬಿಡ್ತಾರೆ, ಇನ್ನೊಬ್ಬರು ಮನೆ ಮೇಲೂ ಮಾಡಿಸ್ತಾರೆ. ನಮಗೆ ಅನುಕೂಲ ಆಗೋಂಥದ್ದು ಮನೆ ಮೇಲೂ ಮಾಡಿಸ್ಕೋಬೇಕು. ಆರೋಗ್ಯ ನಮಗೂ ಒಂದೊಂದು ಎಕ್ಸ್ಟ್ರಾ ಇರಲಿ ಅಂತ ಹೆಲ್ತ್ ಮೇಲೂ ಮಾಡಿಸ್ಕೋಬೇಕು. ಇವೆರಡು ಇದ್ರೂ ತುಂಬ ಒಳ್ಳೆಯದು. ಯಾಕೆಂದರೆ ನಮಗೆ ನಮ್ಮ ಆರೋಗ್ಯ ಸಮಸ್ಯೆ ಆದಾಗ ಅದು ಬೆನಿಫಿಟ್ ಆಗುತ್ತೆ. ಇದು ಹೋಮ್ ಲೋನಲ್ಲಿ ಈ ಥರ ಅವಘಡ ಆದಾಗ ಅದು ಮನೆಗೆ ಅವಘಡ ತಪ್ಪುತ್ತೆ. ಅದ್ರ ಮೇಂಟೆನೆನ್ಸ್ ಖರ್ಚು ಅವರು ಭರಿಸ್ತಾರೆ ಇನ್ಸೂರೆನ್ಸ್ ಅವರು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ನೋಡಿ ನಿಮಗೆ ತಿಳಿಸೋದಿಷ್ಟೇ, ಈ ಥರ ಆದಾಗ ಮನೆ ಮೇಲೆ ಇನ್ಸೂರೆನ್ಸ್ ನಾವು ಹೋಮ್ ಲೋನ್ ಮಾಡಿಸಿದಾಗ ಖಂಡಿತವಾಗಿ ಒಂದು ಇನ್ಸೂರೆನ್ಸು ಮನೆ ಮೇಲೆ ಒಂದು ಇನ್ಸೂರೆನ್ಸ್ ಮಾಡಿಸಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ನೋಡಿ ಡಿಫ್ರೆನ್ಸ್ ಇರೋದು ನಿಮಗೆ ಹೆಲ್ತು ಇನ್ಸೂರೆನ್ಸ್.